ನಿಮ್ಮ ಮಗುಗೆ ಐರನ್, ವೈಟಮಿನ್ ಡ್ರಾಪ್ಸ್ ಅಥವಾ ಸಪ್ಲಿಮೆಂಟ್ಸ್ ಕೊಡ್ತಾರಲ್ಲ, ಅದನ್ನು ಕೊಡ್ಲಿಕ್ಕೆ ಇಷ್ಟಪಡ್ತೀರಾ ಅಥವಾ ಹೋಲ್ಸಮ್ ಡಯಟ್, ಆಹಾರದಲ್ಲೇ ಮಕ್ಕಳನ್ನ ಚೆನ್ನಾಗಿ ನೋಡಿಕೊಂಡು ಯಾವುದೇ ಡಿಫಿಷಿಯನ್ಸೀಸ್ ಬರದೇ ಇರೋ ಥರ ಕಾಪಾಡ್ಕೊಳ್ಳೋದನ್ನ ಇಷ್ಟಪಡ್ತೀರಾ? ಬಹಳಷ್ಟು ಸೂಪರ್ ಫುಡ್ಸ್ ಇದೆ ನಮ್ಮಲ್ಲಿ. ಈಗ ಸೀಡ್ಸ್ ಒಂದು, ಬೀಜಗಳು, pumpkin, watermelon, musk melon, flax seeds, chia seeds, ಇವೆಲ್ಲ ಒಂದು ಒಳ್ಳೆ ಸೂಪರ್ ಫುಡ್ ಮಕ್ಕಳಿಗೆ ಡಿಫಿಷಿಯನ್ಸೀಸಿಂದ ದೂರ ಇಡಲಿಕ್ಕೆ. ಸೊ ಮೇಜರ್ ರೀಸನ್ ಡಿಫಿಷಿಯನ್ಸೀಸ್ ನಮ್ಮ ಮಕ್ಕಳಿಗೆ ಯಾಕೆ ಬರುತ್ತೆ? ನಾವು ಅದೇ ರಾಗಿ ಸರಿ, ಅದೇ ಅನ್ನ ಮ್ಯಾಶ್ ಮಾಡಿ ಮಾಡಿ ಕೊಡ್ತಿರ್ತೀವಿ. ಸೀಡ್ಸ್ ಬೆನಿಫಿಟ್ ಮಾತಾಡೋದಾದ್ರೆ ಬ್ರೈನ್ ಡೆವಲಪ್ಮೆಂಟ್, ಬುದ್ಧಿಶಕ್ತಿಗೆ ಒಳ್ಳೇದು, ಮಸಲ್ ಬಿಲ್ಡಿಂಗ್ ಒಳ್ಳೇದು, ವೆಯ್ಟ್ ಗೇನ್, Immunity, ರೋಗ ನಿರೋಧಕ ಶಕ್ತಿ, ತೂಕ ಹೆಚ್ಚಿಸುವಲ್ಲಿ, ಚರ್ಮ ಕೂದಲು ಚೆನ್ನಾಗಿರೋದಕ್ಕೆ ಸಹಾಯಕಾರಿ. ಅಲರ್ಜಿ ಅಂತ ಭಯ ಇದ್ರೆ ಝೀರೋ ಪಾಯಿಂಟ್ ಝೀರೋ ಟೂ ಪರ್ಸೆಂಟ್ಗಿಂತ ಕಮ್ಮಿ ಕಣ್ರಪ್ಪ. ಆ್ಯಂಡ್ ಒಂದು ವರ್ಷದ ಒಳಗೆ ನಿಮ್ಮ ಮಕ್ಕಳಿಗೆ ಏನಾದರೂ ಕೊಡ್ತಿದ್ದೀರಾ ಅಂದರೆ ಅಲರ್ಜಿ ಚಾನ್ಸಸ್ ಇನ್ನೂ ಕಮ್ಮಿ ಇರುತ್ತೆ. ಈಗ ಮಕ್ಕಳಿಗೆ ಎಂಟು ತಿಂಗಳು ಮೇಲ್ಪಟ್ಟಿನ ಮಕ್ಕಳಿಗೆ ಈ ಬೀಜಗಳನ್ನ ಕೊಡ್ಬೋದು. ಹೇಗೆ ಕೊಡ್ಬೋದು? ಹಾಗೆ ಅಂತೂ ಕೊಡೋಕ್ಕಾಗಲ್ಲ. ಸೊ ಟಾಟ್ಸ್ ಆ್ಯಂಡ್ ಮಾಮ್ಸಲ್ಲಿದೆ ನಟ್ಸ್ ಆ್ಯಂಡ್ ಸೀಡ್ಸ್ ಪೌಡರ್. ಇದರಲ್ಲಿದೆ twenty five percent watermelon seeds, sunflower seeds, fox nut or makhana, ten percent pumpkin seeds, six percent almond, ಬಾದಾಮಿ, ಗೋಡಂಬಿ ಐದು ಪರ್ಸೆಂಟ್, ಪಿಸ್ತಾ ನಾಲ್ಕು ಪರ್ಸೆಂಟ್. ಟೋಟಲ್ ಹಂಡ್ರೆಡ್ ಪರ್ಸೆಂಟ್ ಎಲ್ಲ ಇಂಗ್ರೀಡಿಯೆಂಟ್ ನಾವು ಡಿಸ್ಪ್ಲೇ ಕೂಡ ಮಾಡ್ತೀವಿ. ಕ್ಲೀನ್ ಆ್ಯಂಡ್ ಸೇಫ್ ಬ್ರ್ಯಾಂಡ್ ಇದು. ಪೌಡರ್ ರೂಪದಲ್ಲಿ ಇರೋದ್ರಿಂದ ನೀವು ಮಕ್ಕಳಿನ ರಾಗಿ ಸರಿ, ಪ್ಯೂರಿ, ದೋಸೆ, ಇಡ್ಲಿ, ಪರಾಠ, ರೊಟ್ಟಿ, ಜ್ಯೂಸ್, ಸ್ಮೂತಿ ಯಾವುದಕ್ಕಾದರೂ ಹಾಕಿ ಕೊಡ್ಬೋದು. ಯಾವುದೇ ಆಹಾರನ ಸೂಪರ್.